ಹಲೋ ಸರ್, ನಮಸ್ಕಾರ. ನಮ್ಮ ವಿಷ್ಣು ಸರ್ ಅವರಿಗೆ ಕರ್ನಾಟಕ ರತ್ನ ಬಿರುದು ಕೊಟ್ಟಿದ್ದಾರೆ, ನಿಮಗೆ ಎಷ್ಟು ಖುಷಿ ತಂದಿದೆ? ಹಾಗೂ ನಿನ್ನೆ ಕೂಡ ವಿಷ್ಣು ಸರ್ ಅವರ ಹುಟ್ಟುಹಬ್ಬ ಇತ್ತು. ನೀವು ವಿಷ್ಣುವರ್ಧನ್ ಅವರ ಅಭಿಮಾನಿಯಾಗಿ ತುಂಬ ವಿಜೃಂಭಣೆಯಿಂದ ಆಚರಿಸಿದ್ದೀರ. ಇವಾಗ ವಿಷ್ಣು ಸರ್ ಅವರಿಗೆ ಕರ್ನಾಟಕ ಬಿರುದು ಕೊಟ್ಟಿರೋದು ನಿಮಗೆ ಎಷ್ಟು ಖುಷಿ ತಂದಿದೆ ಸರ್?
ನಾನು ವಿಷ್ಣುವರ್ಧನ್ ಅವರ ಅಭಿಮಾನಿ ಹಾಗೂ ನಿನ್ನೆ ಅವರ 75ನೇ ವರ್ಷದ ಹುಟ್ಟುಹಬ್ಬ ಎಲ್ಲ ಅಭಿಮಾನಿಗಳು ಆಚರಿಸಿದ್ದಾರೆ. ನಾವು ತುಂಬ ಖುಷಿಪಟ್ಟಿದ್ವಿ. ಹಾಗೆ ಮೈಸೂರು ಯೂನಿವರ್ಸಿಟಿಯವರು ಅವರು ಇರುವಾಗಲೇ ಡಾಕ್ಟ್ರೇಟ್ ಕೊಟ್ಟಿದ್ದರು. ಅದು ತುಂಬ ಖುಷಿ ಕೊಟ್ಟಂಥ ದಿನಗಳು. ಹಾಗೆ ಇವಾಗ ಗೌರ್ಮೆಂಟ್ ಅವ್ರಿಗೆ ಕರ್ನಾಟಕ ರತ್ನ ಎಂಬ ಬಿರುದನ್ನು ಕೊಟ್ಟಿದ್ದಾರೆ. ಅದು ಅಭಿಮಾನಿಗಳಿಗೂ ಸಹ ತುಂಬ ಖುಷಿಯಾದಂಥ ವಿಚಾರನೇ, ನಮಗೂ ತುಂಬ ಖುಷಿಯಾದಂಥ ವಿಚಾರನೇ. ಆದರೆ ಈ ಒಂದು ಬಿರುದನ್ನು ಕೊಡುವಾಗ ಅವರಿದ್ದಿದ್ರೆ ನಮಗೆ ತುಂಬ ಖುಷಿಯಾಗಿರೋದು. ಯಾಕಂದರೆ ಅವರಿದ್ದಾಗ ನಾವೆಷ್ಟು ಖುಷಿ ಪಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಿಗೆ ಅವರೆಷ್ಟು ಖುಷಿ ಪಡ್ತಿದ್ರು ಅನ್ನೋದನ್ನು ನಾವು ಕಣ್ಮುಂದೆ ನೋಡ್ಬೋದಿತ್ತು. ಬಟ್ ಅದನ್ನು ಅಗಲಿದ್ದಾರೆ, ಅವ್ರನ್ನ ಕಳ್ಕೊಂಡಿದ್ದೀವಿ, ಆ ದುಃಖನೂ ಇದೆ. ಬಟ್ ಎಲ್ಲರೂ ನೋಡಿದ್ರೆ ಎಲ್ಲ ಇರುವಾಗ ವಿಜೃಂಭಣೆಯಿಂದ ಅವರು ಹುಟ್ಟುಹಬ್ಬಗಳನ್ನ ಆಚರಿಸ್ಕೊತಾರೆ. ದಯವಿಟ್ಟು ನಾನು ಕೇಳೋದಿಷ್ಟೇ, ಎಲ್ಲಾದರೂ ಅಷ್ಟೇ ಅವರ ಅಭಿಮಾನಿಯಾಗಿ ನಾವು ಕೇಳೋದು ಅವ್ರಿಗೆ ಅವಮಾನ ಆಗುವಂಥದ್ದು ಏನೂ ಮಾಡೋಕ್ಕೆ ಹೋಗಬಾರ್ದು. ಬಟ್ ಯಾರೂ ಅವಮಾನ ಮಾಡಿಲ್ಲ. ಬಟ್ ಮುಂದೆ ಆ ವಿಚಾರದಲ್ಲಿ ಅಭಿಮಾನಿಗಳು ಒಂದು ಒಳ್ಳೆ ಥರದಲ್ಲಿ ಆಚರಣೆಯನ್ನು ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ನಮಗೆ ತುಂಬ ಖುಷಿಯಾದಂಥ ವಿಚಾರ. ಎಲ್ಲೂ ಆ ಥರದ್ದು ಬ್ಯಾಡ್ ನ್ಯೂಸ್ಗಳು ಬಂದಿಲ್ಲ ಆ ಒಂದು ಹುಟ್ಟುಹಬ್ಬ ಆಚರಿಸೋ ವಿಚಾರದಲ್ಲಿ. ಮೈಸೂರಲ್ಲೂ ಕೂಡ ತುಂಬ ಖುಷಿಯಿಂದ ಆಚರಿಸಿದ್ದಾರೆ. ಬಟ್ ಆದರೆ ಈ ಒಂದು ಬಿರುದನ್ನು ಕೊಟ್ಟಾಗ ಅವರು ನಮ್ಮ ಬಾಸು ಅವ್ರು ಇರಬೇಕಿತ್ತು. ಬಟ್ ಫೀಲಿಂಗ್ ಆಗುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ಈಗ ತುಂಬ ಖುಷಿಯಾಗಿದೆ. ಇದೇ ಥರ ಅವರ ಅಭಿಮಾನಿಗಳು ಎಲ್ಲ ಥರದ ಒಳ್ಳೆ ಕಾರ್ಯಗಳನ್ನ ಮಾಡ್ಕೊತ ಹೋಗಲಿ ಅಂತ ಈ ಒಂದು ಬಿರುದನ್ನು ಕೊಟ್ಟಿರೋದಕ್ಕೋಸ್ಕರ ನಾನು ಖುಷಿಯನ್ನು ಪಡ್ತೀನಿ. ಮುಂದೆ ಇದೇ ಥರ ಒಳ್ಳೆ ಕೆಲಸಗಳು ನಡೀಲಿ ಅಂತ ನಾನು ಕೇಳ್ಕೊತೀನಿ. Thank you so much. ಹಾಗೆಯೇ ಅಭಿಮಾನ್ ಸ್ಟುಡಿಯೋನಲ್ಲಿ ಅವರ ವಿಷ್ಣುವರ್ಧನ್ ಅವರ ಪುಣ್ಯ ಭೂಮಿನಲ್ಲಿ ಒಂದು 10 ಗುಂಟೆ ಸರ್ಕಾರ ಮಾಡಿಕೊಟ್ರೆ ಅವರ ಒಂದು ಪೂಜೆ ಪುರಸ್ಕಾರವನ್ನು ಅಭಿಮಾನಿಗಳು ಹಾಗೆ ಪೂಜೆ ಪುರಸ್ಕಾರನ ಮಾಡಿ ಮುಂದುವರ್ಸ್ಕೊಂಡು ಹೋಗ್ತಾರೆ. ಅದೊಂದಕ್ಕೋಸ್ಕರ ನಾವು ತುಂಬ ಹೋರಾಟ ಎಲ್ಲ ಮಾಡಿದ್ದಾರೆ. ದಯವಿಟ್ಟು ಎಲ್ಲದಕ್ಕೂ ಈಗ ಮೈಸೂರಲ್ಲಿ ಅವರ ಪುಣ್ಯ ಸ್ಮಾರಕಗಳೆಲ್ಲ ಜಾಗ ಕೊಟ್ಟಿದ್ದಾರೆ. ಹಾಗೂ ಸುದೀಪ್ ಅವರು ಕೂಡ ಇವಾಗ ಆ ಒಂದು ಸ್ಟುಡಿಯೋಯಿಂದ ಒಂದು 20 ಗುಂಟೆ ಏನೋ ತೊಗೊಂಡು ಏನೋ ಒಂದು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೆ ಅವರ ಪುಣ್ಯಭೂಮಿನಲ್ಲಿ ನಮಗೆ ಇವಾಗ ಏನು ವಿಚಾರಗಳು ನಡೆದಿದೆ, ಆ ಜಾಗ ಆ ಒಂದು ಸ್ಮರಿಸುತ್ತಾ ವಿಷ್ಣುವರ್ಧನ್ ಅಭಿಮಾನಿಗಳು ಪೂಜೆ ಮಾಡಿಕೊಂಡು ಅವರೆಲ್ಲ ಖುಷಿಯಿಂದ ಇರ್ತಾರೆ ಅಂತ ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಇದು ಸರ್ಕಾರ ಇದನ್ನು ಅನುಮತಿ ಕೊಡಬೇಕಾಗಿ ನಾನು ಕೇಳ್ಕೊತೀನಿ. ಇದಿಷ್ಟೇ, ನಾವು ಬೇರೆ ಏನು ಕೇಳೋದಿಲ್ಲ. ಯಾಕಂದರೆ ವಿಷ್ಣುವರ್ಧನ್ ಅಭಿಮಾನಿಗಳು ನಾವು ಕೂಡ ಆಗಿರ್ಬೋದು, ಎಲ್ಲರೂ ಕೂಡ ಅವ್ರು ಬಯಸೋದೇ ಎಷ್ಟು. ಯಾಕಂದರೆ ಅವ್ರು ಇರುವಾಗಲೂ ಒಂದು ಅವ್ರಿಗೆ ಒಂದು ನ್ಯಾಯ ದೊರಕಲಿಲ್ಲ. ಅವ್ರು ಸತ್ತಾಗಲ ಅನ್ನೋದ್ರು ಒಂದು ಇದೊಂದು ಒಂದು ನ್ಯಾಯವಾಗಿ ಒಂದು ದೊರಕಬೇಕು ಅನ್ನೋದಾಗಿ ಅಭಿಮಾನಿಗಳ ಒಂದು ಆಸೆ. ದಯವಿಟ್ಟು ಈ ಒಂದು ಕಾರ್ಯವನ್ನು ನೆರವೇರಿಸ್ಕೊಡಿ ಅಂತ ನಾನು ಕೂಡ ಕೇಳ್ಕೊತಾ ಇದ್ದೀನಿ.